100% ರಮೇಶ್ ಕುಮಾರ್ ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು MLC ಆಗಲಿಕ್ಕೆ. ನೀವು ಹೇಳ್ತಾ ಇರೋದು ವೋಟೆಡ್ ಬೈ MLAs ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯಮವಾದ ಉತ್ತಮವಾದ ಆಯ್ಕೆ. ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ, ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ. ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ ಅವ್ರಿಗೆ ತೊಂದರೆ ಅಂತ ಹೇಳಿ. ನಾವು ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್ರಿಗೆ ಕೊಡ್ರಿ ಅಂತ ಹೇಳ್ತಾರೆ. ಶ್ರೀನಿವಾಸ್ ಗೌಡರು ಕೇಳುವಂತ ಅವ್ರಿಗೂ ನೈತಿಕತೆ ಇದೆ. ಯಾಕಂದ್ರೆ ಹಾಲಿ ಸದಸ್ಯರಾಗಿದ್ದಂಥವ್ರು ಶ್ರೀನಿವಾಸ್ ಗೌಡರು ಸಾಹೇಬರು ಕೇಳಿದ್ರು ಸಹ ನಮ್ದು ಸಮ್ಮತಿ ಇದೆ. ಅದರಲ್ಲೂ ನೋಟಿಸ್ ನೋಡಿ. ಯಾವ ಗೇಮ್ ಪ್ಲಾನು ಇಲ್ಲ, ಯಾವ ಗೇಮ್ ಪ್ಲಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲಾನ್ ಮಾಡೋದೇನು ಗೊತ್ತಿಲ್ಲ ಸರ್. ಕಾಂಗ್ರೆಸ್ ಅವ್ರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡ್ಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡ್ಲಿ, ನಾವು ಯಾವುದಕ್ಕೂ ನಮ್ಮ ಸಮ್ಮತಿ ಇದೆ. ನಾವೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ.
ಅಲ್ಲ, ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು MLC ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳೋದು ತಪ್ಪಿದ್ಯಾ?
ಏನ್ ತಪ್ಪಿಲ್ಲ, ಅದನ್ನೇ ಹೇಳ್ದೆ ಅಣ್ಣ. ಎಲ್ರಿಗೂ ಅರ್ಹತೆ ಇದೆ. ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ಮ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ಬರು ಕೊಟ್ರೇನು ಇನ್ನೂ ಖುಷಿ ಆಗೋತೀವಿ ಕೋಲಾರದಲ್ಲಿ. ಆಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ನಮ್ಗೆ ಯಾಕೆ brother? SIT ಈಗಾಗಲೇ ಕಾರ್ಯಾಚರಣೆ ಮಾಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಮುಖ್ಯಮಂತ್ರಿಗಳು 2 ಸರ್ತಿ ಲೆಟರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟರ್ ಸಹ ಲೆಟರ್ ಬರೆದಿದ್ದಾರೆ. SIT ಅವರು ನಾನ್ ಬೇಲೆಬಲ್ ಅಫೆನ್ಸಸ್ ಅಂತ ಹೇಳ್ಬಿಟ್ಟು ವಾರೆಂಟ್ ಅಂತ ರೆಡ್ ಕಾರ್ನರ್ ಏನದು ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಕೋರ್ಟ್ ಸಹ ವಾರೆಂಟ್ ಕಳಿಸಿದೆ. ಅದ್ರ ಪ್ರಕಾರ ಪಾಪ ನಿನ್ನೆ ದೇವೇಗೌಡರು ಬಹಳ ದೊಡ್ಡ ಮನ್ಸು ಮಾಡಿ ಅವರು ಲೆಟರ್ ಬರೆದಿದ್ದಾರೆ, ಅವ್ರು ಬಂದು ಸರೆಂಡರ್ ಆಗಲಿ ಅಂತ ಹೇಳಿ. ಇಡೀ ರಾಜ್ಯದ ಸರ್ಕಾರಕ್ಕೆ ಸೇರಿರುವಂಥದ್ದು ಉತ್ತಮವಾಗಿ ನಮ್ಮ ಸರ್ಕಾರ ಅವ್ರನ್ನ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದು ಮಾಡ್ತಾರೆ. ಸರ್ಕಾರದ ತಂದೆ ಆದ ವ್ಯವಸ್ಥೆಯಲ್ಲಿ ಅವ್ರನ್ನ ತಗೊಬರುವಂಥದ್ದು ಮಾಡ್ತಾರೆ.